ಸ್ನೇಹಿತರೆ, ಇವತ್ತು ನಾವು ಬಂದಿದ್ದೀವಿ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ. ಜಾಸ್ತಿ ನಿಮ್ಗೆ ತಲೆ ತಿನ್ನಕ್ ಹೋಗಲ್ಲ, ಇದ್ರ ಬಗ್ಗೆ ನಾನು ಏನು ಎಕ್ಸ್ಪ್ಲನೇಷನ್ ಕೊಡೋ ಅಂತ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿದೆ ನಮ್ಮ ಬಸವನಗುಡಿ ಜಾತ್ರೆ. ಆ ಬನ್ನಿ, ಹೇಗಿದೆ ಏನು ಎತ್ತ ಅಂತ ಈ ಮುಖಾಂತರ ನಿಮ್ಗೆ ತೋರಿಸ್ಕೊಂಡು ಹೋಗ್ತೇನೆ. ಒಂದು ಸಣ್ಣ ಬ್ಲಾಗ್ ಅಷ್ಟೇ ಇದು.
ಎಲ್ಲಪ್ಪ ಜನ ಇಲ್ಲೇ ಅವರಲ್ಲ ಎಲ್ಲ. ಹಾ, ಕಾಲಿಡಕ್ಕೆ ಜಾಗ ಇಲ್ಲ, ಜನ ಇಲ್ಲ ಇಲ್ಲ ಅಂತಿದ್ದಲ್ಲ ಭಾನುವಾರ. ಹಾ, ಕಾಲಿಡಕ್ಕೆ ಜಾಗ ಇಲ್ವಲ್ಲ. ಮೊದ್ಲು ಮೊದ್ಲು ಏನೋ ಮೇಯ್ ಬಿಡೋಣ.
ಸಂಡೇ ಅಲ್ವಣ? ಮತ್ತೆ ಅದಕ್ಕೆ
ಓ, ಇಲ್ಲಿ ಯಾರೋಡಲ್ಲಿ ಹೋಗ್ತಿಲ್ಲಪ್ಪ. ಕಡ್ಲೆಕಾಯಿ ಕಡ್ಲೆಕಾಯಿ ಕಡ್ಲೆಕಾಯಿ.
ನೂರು ರೂಪಾಯಿ ಕೆಜಿ
ಏಯ್, ಕೆಜಿ
ಅಷ್ಟೇ ಕಣ.
ಎಷ್ಟಂಟೆ?
ನಾಲ್ಕು ಸೇರ್ ನೂರು ರೂಪಾಯಿ, ನೂರು ರೂಪಾಯಿ ಕೆಜಿ.
ನನ್ನ ಮಗ ಮರ್ಯಾದೆ ಕಳ್ದ ಅನ್ಕಡೆ ನಾನು. ಆಡ್ಬಾರ್ದೆಲ್ಲ ಕಲ್ತಿ, ಆಡ್ಬಾರ್ದೆಲ್ಲ ಆಡ್ತಾ ಇದ್ವಾ?
ಅಣ್ಣ ರೆಕಾರ್ಡ್ ಆಯ್ತಣ್ಣ,
ಇಲ್ಲ ಇಲ್ಲ, ನಿಂದೇ ನಾಲ್ಕಲ್ಲ ಎಡಿಟ್ ಮಾಡ್ತೀನಿ ಬಿಡು, ತಲೆ ಕೆಡ್ಸ್ಕೊಂಬೇಡ.
ಫಸ್ಟ್ ಅದ್ ಮಾಡೋಣ.
ನೋಡಿ ಸ್ನೇಹಿತರೆ, ನಮ್ಮ ಹುಡುಗ ಕಡ್ಲೆಕಾಯಿ ಕೊಡ್ತವನೆ.
ಕಡಲೆಕಾಯಿ ತಗೊಳ್ಬೇಕು ಹೋಗ್ತಾರೆ.
ಎಷ್ಟು ಕೆ ಜಿ ತಗೊಳ್ಳೋಣ ತಗೊಳ್ಳೋಣಪ್ಪ.
ಆದ್ರೆ ಇನ್ನೂ ಪೇಮೆಂಟೇ ಮಾಡಿಲ್ಲ ನಾನು. ಹೊರಟೋದ
ಮಾಡ್ತಾರೆ ನಂಬಿಕೆ ನಮ್ಮ ಮೇಲೆ, ಅಷ್ಟೊಂದು ಅಭಿಮಾನ ಅವ್ರಿಗೆಲ್ಲ. ಓ
ಅಣ್ಣ, ಗೊತ್ತಲ್ಲ ಅಣ್ಣ ನಂದು ಸ್ವಾಭಿಮಾನ ಹೆಂಗೆ ಅಂತ. ಹಂಗೆ ಸ್ವಾಭಿಮಾನಿ.
ಮತ್ತೆ ಇನ್ನಂಗೆ ಹೇಳೋ.
ಹಂಗಲ್ಲ, ಎಲ್ಲ ವ್ಯಾಪಾರ ಆಗ್ಬಿಟ್ಟಿರ್ತದೆ.
ಹಾಂ ಹ್ಮ್ ಮೊದ್ಲು ಈಚೆಗೆ ಹೋದ್ರೆ ಸಾಕು ಅನ್ಸ್ಬಿಟ್ಟತೆ.
ಇದೆಲ್ಲ ಚಿಲ್ಲರೆ ಮಿಕ್ಕದ್ದು ಅದಲ್ಲ, ಇದು ಚಿಲ್ಲರೆ ಮಿಕ್ಕದ್ದು ಯಾರೋ ನಿಂಕೊಂಡ್ರಲ್ಲಿ ಏನಾಗೆ ದುಡ್ಡು ಕೊಡಿ ಅಂತ.
ಹ್ಮ್
ಮಾಡದ ಮಾಡಿ ಬಿಟ್ರೆ ಬಿಡ್ಲಿ. ಅಲಾಕ್ ಬಲಾಕ್ ಶಾಟ್ ಇವೆಲ್ಲ. ಫುಡ್ ಅಡ ಆಯ್ತು ಚೆನ್ನಾಗಿ ಬಾಯ್. ನೋಡಿಲಿ
ಅವನ್ ಹೆಂಗ್ ತಿಂತಾನೆ? ಅವನಿಗೆ ನಿಮ್ಗೆ ತಾನೆ ಫ್ರೀ ಆಗಿರೋದು, ತಿಗೊಂಡ್ ಕೆಟ್ಕೋ.
ಅಣ್ಣ, ಇವೆಲ್ಲ ಒಂದು ಕಲೆ ಕಣ, ನಿಂಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಗೊತ್ತಾಗಲ್ಲ.
ಬರೀ ಇಂಥದೆಯಾ.
ಗೋವಾವೇ.
ಪ್ರೇಮ.
ನೀವಲ್ಲ ಅಂತ ಏನಾಕು ಬೇಕಂದು ನೆನ್ಪುಗೆ ಫೀಲ್ ಬ್ರೋ ಫೀಲ್.
ಆಯ್ತು ಆಯ್ತ್ರಪ್ಪ ಆಯ್ತು. ನೀನು ತಗೊಂಡ ತಗೋ ನಪ್ಪ, ನಮ್ಮ ಹತ್ರನೂ ಒಂದು ಗಾಡಿ ತಗೊಂಡ್ಮೇಲೆ ನಾವು ತಗೋತೀವಿ ಬಾ.
ಹಾ, ಗಾಡಿ ತಗೊಂಡು ನಾನೇ ಕೊಡಿಸ್ತೀನಿ ತಗೋ.
ಆಯ್ತು ನೋಡಪ್ಪ, ನಾವು ಅಭಿಮಾನಿಗಳು ನೋಡಪ್ಪ ನಮ್ಗೆ ಹೆಂಗಿದ್ದಾರೆ ಅಂತ. ಹಾ ಅಲ್ಲ ಕಿರಣ, ಲವ್ ಎಲ್ಲರೂ ಏ ಇಲ್ಲಿ ಕೇಳ, ಏಳು ಏಳುವರೆಗೆ ಹಾ ಬರೀ ಅದು ಹಂಗೇನಪ್ಪ ಆಗಿದ್ದು, ಮನೆ ಬುಲೆಟ್ ತಗೋತೀನಿ ಅಂತ ಆರು ಜನ ಕೇಳಿದಕ್ಕೆ ಇನ್ನೂ ತಗೊಳಕ್ ಆಯ್ತಾ ಇಲ್ಲ ನನಗೆ.
ಆ ಗಾಡಿಗೆ ಅವ್ರು ಹಾಕಲ್ವಲ್ಲ, ಅದಕ್ಕೆ ನಾನು ಕೊಡ್ಸಿ ಬಿಡ್ತೀನಿ ಇವಾಗ್ಲೇ. ಕೂಸು ಮುಂಚೆ ಕುಲಾವಿ ಯಾಕೆ ಅಂತ, ಅದಕ್ಕೆ ಕುಲಾವಿ ಹೊಲ್ಸ್ಬಾರ್ದು ಮುಂಚೆಗೆ ಅಂತ ಹೇಳ್ತಾ ಇರೋದು.
ಅದಕ್ಕೆ ಅದಕ್ಕೆ ಬುದ್ಧಿ ಕಲ್ತಿದ್ದೀನಿ ಈಗ. ಎಷ್ಟೊಂದು ಜನ ಅದನ್ನ ಹಾಕಿದ್ಮೇಲೆ ಮೆಸೇಜ್ಗಳು ನೋಡ್ಬೇಕು, ಹ್ಞೂ ಅಣ್ಣ ನಂದು ಹಂಗೆ ನಂದು ಹಂಗೆ ಅಂತ ಹಾಕೋರೆ. ಎಷ್ಟು ಜನ ಹಾಕೋರು ಗೊತ್ತಾ ಆ ಥರ. ಹಾಂ ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದ್ಯಾ ಅದಕ್ಕೆ.
ಒಬ್ರಿಗೂ ಹೇಳಿಲ್ಲ, ಹೇಳಿಲ್ಲ. ಮಾಡಾದ್ಮೇಲೆ ಹೇಳ್ಬಿಟ್ಟು ಆಮೇಲೆ ಬಂದ್ ತಗೊಂಡ್ಬಿಟ್ಟೆ.
ಹಾಂ ಅದಕ್ಕೆ ತಗೊಂಡಿದ್ಯಾ? ಹಾಂ ನೀನು ನನಗೆ ಹೇಳಲಿಲ್ಲ ಅಲ್ಲ, ಆಮೇಲೆ ಹೇಳಿದ್ದೀನಿ.
ಅಲ್ಲ, ನೆನ್ನೆ ಗಂಟೆ ನನಗೆ ಗೊತ್ತಿಲ್ಲ ನಂಗೆ ಯಾವ ಯಾವ ಗಾಡಿ ತಗೋತೀನಿ ಅಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮೂರು ಗಾಡಿ ಫೈನಲ್ ಮಾಡಿದೆ.
ಹಾಂ
ಯೂನಿಕಾನು, ಪಲ್ಸರ್ ಒನ್ ಫಿಫ್ಟಿ, ಲಾಸ್ಟ್ ಯಮಹ. ಅವೆರಡು ಬುಕಿಂಗ್ ಸಿಗ್ಲಿಲ್ಲ. ಮಾಡೆಗೆ ಅಮಾವಾಸ್ಯೆ, ಕಾರ್ತಿಕೆ ಲಾಸ್ಟ್ ದಿನ, ಸೋಮವಾರ ದಿನ ಲಾಸ್ಟ್ ಸೋಮವಾರ.
ಆಯ್ತು ಏನ್ ತಿನ್ನ ಬರ್ರು, ಯಾಕ್ರೋ ಹಿಂಗಾಡ್ತಿದ್ದೀರಿ ನೀವು ಊಟ ತಿನ್ನಕ್ಕೆ?
ಹಣ ಮುಗ್ದೋಯ್ತದೆ, ಬೇಗ ನಡಿ.
ನಾನು ಅದೇ ತಾನೇ ಹೇಳ್ತಾ ಇರೋದು.
ಎಲ್ಲ ಹೋಯ್ತಾರ ನೋಡ್ ಮನೆಗೆ ಅಲೆಯ.
ಇನ್ನೇನ್ ಮಾಡ್ತಾರೆ, ಇನ್ನೂ ಎಷ್ಟೊತ್ತ ಇರ್ತಾರೆ, ಬೆಳಗ್ಗೆಯಿಂದ ಸಾಕಾಗಿರ್ತಾರೆ ಅವ್ರವ್ರೆ. ಆದ್ರೂ ಇಷ್ಟು ಜನನ ಕ್ರೌಡ್ನ ಕವರ್ ಮಾಡ್ಬೇಕು ಅಂದ್ರೆ ಗ್ರೇಟ್.
ಹಣ ಹಿಂಗಿರ್ಲಿಲ್ಲ ಇಲ್ಲಿ, ಹಿಂಗಿರ್ತಿತ್ತು ಹಿಂಗೆ.
ಹಾ ಹೌದಾ? ಅದಕ್ಕೆ ನಾವು ಅವಾಗ ಬರ್ಲಿಲ್ಲ. ಅದಕ್ಕೆ ನೋಡೋ, ನಾವು ಬಾಕ್ಲು ಹಾಕೊಂಡು ಪ್ಲಾನ್ ಮಾಡ್ಕೊಂಡು ಆರಾಮ ಒಂಬತ್ತುವರೆ ಮೇಲೆ ಬಂದಿದ್ದೀವಿ.
ಹಾ
ಓ ಯಾರು ಗುರು ಚಿಕ್ಕ ಹೆಂಗ್ ಕರಿತಾಳೆ, ಇನ್ನೂ ಕಟ್ತಾನೆ ಅವನೇ, ಇನ್ನೂ ಕಟ್ತಾನೆ ಅವನೇ.
ಅರ್ಧ ಸಂಬಳ ಅದಕ್ಕೆ ಹೋಯ್ತದಲ್ಲೋ.
ಅದಾದ್ಮೇಲೆ ಕಾರ್ ತಗತಾನೆ, ಅದೇ ಸೇಮ್ ಇ ಎಮ್ I ತಗತಾನೆ ತಗತಾನೆ, ನನಗೋಸ್ಕರ ನಾವು ತಗತಾನೆ.
ಕಿತ್ತೋದಾನೆ. ಅದೇ ಏಳು ಸಾವಿರ ರೂಪಾಯಿ ಇ ಎಮ್ I ಕಟ್ಟಿ ಒಂದ್ ಮನೆ ಕಟ್ಬೋದಿತ್ತಲ್ಲ ಮೇಲ್ಗಡೆ. ಹುಡ್ಗಿ
ಏ ನಿಮ್ಮ ಹುಡುಗಿ ಕೊಡ್ತೀಯನಾ?
ಮನೇಲಿರೋ ತಂಗಿ ಕೊಡ್ಸೋ ಸಾಕವನೀಗ. ಅಣ್ಣ ಕೊಡೋಣ ಇದ.
ಯಾರಿಗದು? ಅದೇ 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 ಯಾವನ ಬೆಳ್ಳಿ ಗಿಳ್ಳಿ ಕೊಡ್ಸೋದು ಬಿಟ್ಬಿಟ್ಟು ನನ್ನ ಮಗನೇ, ಬರೀ ಇದು ಉಮಾಗೋಡ್ ಕೊಡಿಸ್ತೀಯ?
ತಗೋಬೇಕು, ಜಾತ್ರೆ ದಿವಸ ಇವೆಲ್ಲ ತಗೋಬೇಕು.
ಹಾ ಲೋ ಊಟ ಮೇಡಮ್ ಬರಲ್ಲ. ಟ್ರೆಂಡ್ ಮಾಡ್ಕೊಂಬಿಟ್ಟವ್ರ ಮಗ.
ಹ್ಞೂ
ಬಜ್ಜಿಗೆಲ್ಲ ಈರುಳ್ಳಿ ಹಾಕ್ಬಿಟ್ಟು ಮೆಣ್ ಇದನ್ನ ಹಾಕ್ಬಿಟ್ಟು ಕೊಡೋದಾರ, ಕ್ಯಾರೆಟ್ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಕೊಡೋದಾರ.
ಅಣ್ಣ, ಡೆಕೋರೇಷನ್ ದುಡ್ಡು ಕಣ ಇವಾಗ.
ಟ್ರೆಂಡ್ ಮಾಡ್ಕೊಂಬಿಟ್ಟ.
ಕಣ್ಣು
ಪ್ಲೇಟ್ ಮುಖ್ಯ, ಒಳಗಡೆ ಪ್ಲೇಟಲ್ಲಿರೋ ಊಟಕ್ಕಲ್ಲ, ಪ್ಲೇಟ್ ಮುಖ್ಯ.
ಹೌದು.
ಇವಾಗ ಜನ ಪ್ರಾಮುಖ್ಯತೆ ಕೊಡ್ತಾರೆ.
ಲೋ ಅಲ್ಲ, ಪ್ಲೇಟಿನ ಫೋಟೋ,
ಹಾಂ
ಪ್ಲೇಟಿನ ಫೋಟೋನೇ ಮುಖ್ಯ ಅಣ್ಣ. ಆಟೋ ಕಾಸು ಖರ್ಚಾಗ್ಬಿಡ್ತದಲ್ಲ.
ಏ ಬಾರ, ಯಾರು ತೆಗಿಸ್ಬಿಡ್ತಾಳಣ.
ತಗ್ಸ್ಬಿಟ್ಟು ಯಾರು ಕೊಡಲ್ಲ.
ಓಪನ್ ಇದೆಯಾ ದೇವಸ್ಥಾನ? ಓಪನ್ ಇಲ್ಲ ಸ್ನೇಹಿತರೆ, ಮೋಸ್ಟ್ಲಿ ಬೇಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾವು ಹನ್ನೊಂದು ಗಂಟೆಗೆ ಅಲ್ಲಾಡ್ಸ್ಕೊ ಬಂದ್ರೆ ಯಾವೊಂದು ಯಾವ ದೇವಸ್ಥಾನ ಓಪನ್ ಇರುತ್ತೆ ಹೇಳಿ. ಇಲ್ಲಿಂದನೇ ತಂದೆಗೆ ಕೈ ಮುಗಿದು ಬಿಡೋಣ. ನಿಮಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ, ನಾನು ಬೇಗ ಬೆಳೀಲಿ ಅಂತ ಆಶೀರ್ವಾದ ಮಾಡಿ ಹಂಗೆ.
ನಾಳೆ ಪೂಜೆಗೆ ಕಡೆ ಕಾರ್ತಿಕ ಪೂಜೆ ಅಲ್ವಾ?
ಹಾಂ ಹಾಂ ಚಪ್ಪಲಿ ಹಾಕಳೋ, ಚಪ್ಪಲಿ ಹಾಕೋ. ಒಬ್ರು ಹತ್ತಿಲ್ವಲ್ಲ
ಮಾಸ್ಕ್.
ಸ್ನೇಹಿತರೆ, ಸೇರೆ ಹೊಡಿತಾ ಇದ್ದಾರೆ. ಎಷ್ಟೊತ್ತಂತ ಜನನ ಮೇಂಟೈನ್ ಮಾಡೋಕ್ಕಾಗತ್ತೆ ಹೇಳಿ? ಇಲ್ಲಾಂದರೆ ಅವ್ರು ಹೋಗಲ್ಲ. ಇಲ್ಲ ಜನ ಹಿಂಗೆ ಇರ್ತಾರೆ, ಅವರು ಎಷ್ಟೊತ್ತಕ್ಕ ಇರ್ತಾರೆ. ಮೇಂಟೈನ್ ಮಾಡಲೇಬೇಕು ಅಂದರೆ ಇವ್ರನ್ನೆಲ್ಲ ಮೊದಲು ಕ್ಲೋಸ್ ಮಾಡಿಸ್ಲೇಬೇಕು ಅಂಗಡಿಯವ್ರನ್ನೆಲ್ಲ. ಟೈಮ್ ಆಗಿದೆಯಲ್ಲ, ಎಷ್ಟಾಗಿದೆ ಟೈಮು? ಹನ್ನೆರಡು ಹನ್ನೊಂದು ಗಂಟೆ ಆಗಿದೆ. ಹನ್ನೆರಡು ಗಂಟೆ ಆದರೂ ಇನ್ನೂ ಆಗಲ್ಲ. ಅದಕ್ಕೋಸ್ಕರ Jai Karnataka Ravi ಈ ಥರ ಇದೆ ನೋಡಿ.
ನೋಡಿ ಎಲ್ಲ ವಾರ ನೋಡ್ಕೊಂಡು ಬರ್ತಾ ಇದ್ದಾರೆ. ಈಗ ಎತ್ತಿಸೋ ತನಕ ಬಿಡಲ್ಲ, ಪಟ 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 ಅಂತ ಕ್ಲೋಸ್ ಮಾಡ್ಬೇಕು ಈಗ ಎಲ್ಲರೂ. ಎಷ್ಟಾಯ್ತಪ್ಪ?
ಕಡ್ಲೆಕಾಯಿ ಕಡ್ಲೆಕಾಯಿ ಬಿಸಿ ಬಿಸಿ ಕಡ್ಲೆಕಾಯಿ ಬೇಕಾ ಸ್ನೇಹಿತರೆ?
ಹಾರ ನೋಡಿ ಅದು ಹೊಡಿತಾವ್ರು ಪಾಪ ಅವರು ಪೊಲೀಸವರು.
ನಿನಗೆ ನಾನು ನೆನೆ ತಗೊಂಡಬೇಕು ಬಿಡು.
ಏ ಬ್ಯಾಗ್ ಹಾಕಿಲ್ಲ, ಬ್ಯಾಗ್ ಹಾಕೋ.
ಹಾಂ,
ಅಯ್ಯೋ ನಿನ್ನ ಸಾಕು ಬಾರೋ, ನೆಪಕ್ಕೆ ಅಷ್ಟೇ ಅದು.
ಬರ್ಲ, ನಾನೇ ನೂರು ನೂರು ರೂಪಾಯಿ ಕೊಟ್ಟಿದ್ಯಾ?
ಹಾಂ ಹಾಕು. ನಮ್ಮ ಪವನ್ ಅವ್ರು ಬಿಟ್ಟರೆ ಇನ್ನು ಯಾರು ಮೆಸೇಜ್ ಮಾಡಲ್ಲ ನೋಡಿ ನಮಗೆ. ನೋಡಿ ಲೈವ್ಗೆ ಹೋಗಿದ್ದೀನಿ ಇವಾಗ ಇಪ್ಪತ್ತ್ಮೂರು ಜನ ನೋಡ್ತಾ ಇದ್ರು, ಈಗ ಹತ್ತು ಜನ ನೋಡ್ತಾವ್ರೆ.
ಹಾಂ, ಏನು ಮಗ?
ಓ ಎಲ್ಲ ಸ್ಟಾಪ್ ಮಾಡಿಸ್ಬಿಟ್ರು, ಆಟನೂ ಸ್ಟಾಪು, ಎಲ್ಲ ಬಂದ್ ಆಗ್ಬೇಕು ಅಷ್ಟೇ ಇವಾಗ, ಟೈಮ್ ಆಯಿತು.
ನೂರೈವತ್ತು ರೂಪಾಯಿ ವಯಸ್ಸಾಗದ ಈಗ.
ಹಾಂ ನೀವಾಗೆ ಎಲ್ಲ ಅರ್ಧದಲ್ಲೇ ನಿಲ್ಸ್ಬಿಟ್ರೆ ನಾವು ನನಗೆ ಗೊತ್ತಿಲ್ಲ, ನಂಗೆ ದುಡ್ಡು ಬೇಕು ಬೇಕು ವಾಪಸ್ ಕೊಡು ಅಂತ ಕುತ್ಕೊತಿದ್ದೆ.
ನೂರೈವತ್ತು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ ಪರ್ ರೈಡ್ ಒಂದು
ಹಾಂ ನನಗೆ ಬೇಕು ಅಷ್ಟೇ, ನನಗೆ ದುಡ್ಡು ವಾಪಸ್ ಬೇಕು ಅಂತ.
ಪೊಲೀಸ್ನವರು ಹಂಡಿಗೆ ಎರಡು ರೇಟ್ ಬೇಕಾ ಆಮೇಲೆ ಏನು ಮಾಡೋದು?
ನೋಡಿ ನಮ್ಮ ಅಭಿಮಾನಿಗಳು ಅಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂತ ಇದ್ದಾರೆ. ತುಂಬಾ thank you thank you.
ಏನ್ ಮಾಡಿದ್ಯಾ?
ನಿಮ್ಮಂಥವ್ರಿಂದಾನೇ ನಾವು ಬೆಳೆಯಕ್ಕಾಗೋದು.
ಶಾಂತಿ ಬಿತ್ತಾನ
ನೀವೆಲ್ಲ ಬಂದಿದ್ದೀರಾ ಕಡಲೆಕಾಯಿ ಪರಿಷೆಗೆ? ಆದಷ್ಟು ಲೇಟಾಗೇ ಬನ್ನಿ ಸ್ನೇಹಿತರೆ, ಬೇಗ ಬಂದರೆ ನೀವು ಇಕ್ಕಟ್ಟಲ್ಲಿ ಸಿಗಾಕೊಂಬಿಡ್ತೀರಾ, ಆ ಥರ ಆಗ್ಬಿಡುತ್ತೆ ಸಿಕ್ಕಾಪಟ್ಟೆ. ಈಗಲೇ ಇಷ್ಟೊಂದು ರಶ್ ಇದೆ, ಹನ್ನೊಂದು ಗಂಟೆ ಆದರೂ ಅಂದರೆ ಅವಾಗ ಇನ್ಯಾವ ರೇಂಜಿಗೆ ರಶ್ ಇರುತ್ತೆ ಹೇಳಿ, ಭಯಂಕರ ರಶ್ ಇರುತ್ತೆ.
ಆಯಿಲ್ ಹಾಕಿದಾನ?
ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಬನ್ನಿ. ಇವತ್ತು ಭಾನುವಾರ ಅಂತ ಮೋಸ್ಟ್ಲಿ ಇಷ್ಟೊಂದು ಇರ್ಬೋದು, ನಾಳೆ ನಾಡಿದ್ದು ನಾಳೆ ಸೋಮವಾರನೂ ಇರುತ್ತೆ, ಯಾಕೆಂದರೆ ಕಾರ್ತಿಕ್ ಸೋಮವಾರ ಕಡೆ ಸೋಮವಾರ. ಹ್ಞೂ ಹರ್ಷ, ಈ ಸಲ ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಬ್ಯಾಗ್ಗಳು ಪ್ಲಾಸ್ಟಿಕ್ ಕವರ್ಗಳು ಅಂತ ಅನೌನ್ಸ್ ಮಾಡಿದ್ದಾರೆ. ಅದರಿಂದ ಮೋಸ್ಟ್ಲಿ ಅದೇ ಮೇಂಟೈನ್ ಮಾಡ್ತಾಯಿದ್ದಾರೆ. ಯಾರೂ ಕವರ್ ಆ ಥರ ಇಲ್ಲ, ಎಲ್ಲ ಪೇಪರ್ ಕವರ್ ಯೂಸ್ ಮಾಡ್ತಾಯಿದ್ದಾರೆ. ಅದನ್ನೇ ನೇತಾಕ್ಬಿಟ್ಟಿದ್ದಾರೆ ಎಲ್ಲ ಗಿಡ ಇದ್ರಗಳಲ್ಲಿ. ನಮ್ಗೆ ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಇನ್ನೂ ಊಟ ಮಾಡಿಲ್ಲ. ಬನ್ನಿ ನೋಡೋಣ. ದಾರಿ ಬಿಡಿ, ದಾರಿ ಬಿಡಿ.
ಲೈವ್ ಲೈವ್ ಬಂದಿದೆ, ಲೈವ್ ಕಲ್ಟಿ ಬಸ್ ಜಾತ್ರೆ.
ಇರ್ಲಿ, ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ, ಈ ತರ ಪ್ರೀತಿ ಇದೆ.
ಏ ಇದೆ ಇದೆ ಇದೆ, ಪ್ರೀತಿ ಇದೆ.
ಯಾಕ್ರ ತಗೊಂಡ್ರಿ? ಎಷ್ಟು ಕೊಟ್ರಿ? ಹಂಗೆ ಬಿಡಲ್ಲ ಕಣ, ಹಾಳು ಮಾಡ್ಬಿಡ್ತಾನೆ. ಹಿಂಗೋಣ.
ನಡಿಯೋಣ ಹೆಂಗೋತಗೆ ಹೋಗೋಣ.
ಏಯ್ ಈ ರೋಡ್ ತಾನೆ ನಮ್ದು ಗಾಡಿ ಹಾಕಿರೋದು.
ಹ್ಞೂ ಹೌದು.
ಮತ್ತೆ ಇಲ್ಲೆಲ್ಲ ತಿನ್ಕೊಂಬರೋಣ ಬನ್ನಿ. ಈಗ ಎಲ್ಲ ಇರುತ್ತೆ ಫುಡ್ಸು, ಏನಾದ್ರು ತಿನ್ಬೇಕು.
ಏನ್ ಏನ್ ತಿಂತೀಯಾ?
ಹಂಗೆ ಖಾಲಿ ಹೋಟೆಲ್ ಕಳಿಸ್ತೀಯ ನಮ್ಮನ್ನ. ನೋಡಿ ಸ್ನೇಹಿತರೆ, ಹಾಂ ನನ್ನ ತಮ್ಮ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಖಾಲಿ ಹೋಟ್ಸಲ್ಲಿ ಕಳಿಸ್ತಾವ ನಮ್ಮನ್ನ. ನಿಮ್ಗೆ ಏನು ಮಾಡೋಣ ಹೇಳಿ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹಾಂ
ಖಾಲಿ ಹೊಟ್ಟೆ ಕಳಿಸ್ತೀವಿ ಅಂತ ಇನ್ನ ತಿನ್ನಕ್ ಹೋಯ್ತಾ ಇದೀವಿ.
ಹ್ಞೂ ಇಲ್ಲ ಸ್ನೇಹಿತರೆ, ಕೊಡಿಸ್ತಾನಂತೆ ನನ್ನ ತಮ್ಮ, ಕೊಡಿಸ್ತಾನಂತೆ, ಕೊಡ್ಸೇ ಕೊಡಿಸ್ತಾನಂತೆ.
ಬಾ, ಹೋಟ್ ಹೋಟ್ಲ್ ಕೊಂಡೋಣ. ಇಲ್ಲ ಇಲ್ಲ
ಇಲ್ಲಿ ನೋಡೋದು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ, ಏನು ಕೊಡಿಸ್ತಾನೋ ಗೊತ್ತಿಲ್ಲ, ನೋಡೋಣ ಏನು ಕೊಡಿಸ್ತಾನೆ ಅಂತ. ಯಾಕೆ ಈ ನಗು? ಏನಾಗಿದೆ ನಗರಕ್ಕೆ? ನಗರ ಕ್ಲೋಸ್ ಆಗ್ತಾ ಇದೆ. Potato potato
ಕೇಳ್ಕೊಣ. ಏ ಮೊದಲೇ ಕೇಳೋಣ.
ಬನ್ನಿ ಫ್ರೆಂಡ್ಸ್, ಪೊಟ್ಯಾಟೊ ತಿನ್ನೋಣ, ಪೊಟ್ಯಾಟೊ.
ಎಷ್ಟಣ್ಣ?
ಲೋ, ನಿಮ್ಮ ಅದಕ್ಕೆ ಕಲರ್ ಚೆನ್ನಾಗಿಲ್ವಂತೆ, ಬೇರೆ ತಗೋಬೇಕಂತೆ.
ಅಯ್ಯೋ ಈಗೆಲ್ಲ ಏ ಕಲರ್ ಎಲ್ಲ ಕಲರ್ ಚೆನ್ನಾಗಿರುತ್ತಲ್ಲ, ಸ್ಮೈಲ್ ಇರುತ್ತೆ, ಸ್ಮೈಲಿನೇ ಇರ್ಬೇಕಲ್ವಾ ಎಲ್ಲ ಕಲರ್ ಯಾವಾಗ್ಲೂ.
ಎಲ್ಲೋ ಕಲರ್ ಚೆನ್ನಾಗಿದೆ ಅಂತಪ್ಪ.
ಅದ್ ಬಂದು ಪರ್ಪಲ್ ಎಲ್ಲ ಒಂಥರ ಕಾಣ್ತದೆ.
ಯಾವುದು?
YouTube YouTube
YouTube. ಮಾಡೋಣ.
ಸ್ನೇಹಿತರೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಆಮೇಲೆ ಸಿಗ್ತೀನಿ. ಡೈರೆಕ್ಟ್ ವೀಡಿಯೋ ಹಾಕ್ತೀನಿ, ಅವಾಗ ನೋಡಿ. ಇವಾಗ ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್. ಎಲ್ಲರೂ ಆದಷ್ಟು ಬೇಗ ಬಂದು ನೋಡಿ.